Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನಿವತ್ತು ಇವತ್ತು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ. ಸೊ ಅದರಿಂದಾಗಿ ನಾವಿವಾಗ ಟೆಂಪಲ್ಗೆ ಸಹ ಹೋಗಿ ಬಂದ್ವಿ. ಟೆಂಪಲ್ಗೆ ಹೋ ಅಲ್ಲೇ ನಮ್ಮ ಮನೆ ಹತ್ರ ಒಂದು ಗಾಯತ್ರಿ ಟೆಂಪಲ್ ಇದೆ. ಸೊ ಆ ಟೆಂಪಲ್ಗೆ ಹೋಗಿ ಬಂದ್ವಿ. ಈಗ ನಾನು ಈಗ ಮತ್ತೆ ನನ್ನ ಹಸ್ಬೆಂಡ್ ಹೊರಗಡೆ ಹೋಗಿದ್ದಾರೆ. ಈಗ ಅವ್ರು ಬರೋಷ್ಟರಲ್ಲಿ ನಾನು ಕೇಕ್ನ ಎಲ್ಲ ರೆಡಿ ಮಾಡಿರ್ತೀನಿ ಆ್ಯಂಡ್ ಪ್ಲಸ್ ಗಿಫ್ಟನ್ನು ಎಲ್ಲ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ. ಬಟ್ ಅನ್ಫಾರ್ಚುನೇಟ್ಲಿ ಏನು ಗೊತ್ತಾ, ನಾನು ಇವತ್ತು ಹತ್ಕೊಂಡು ಬಂದೆ. ನಾನು ಅಂದ್ಕೊಂಡಿದ್ದು ತೊಗೊಂಡು ತೊಗೊಳಕ್ಕಾಗಿಲ್ಲ ಅಂತೇಳಿ ಹತ್ಕೊಂಡು ಬಂದುಬಿಟ್ಟೆ ನಾನು. ಸೊ it's okay. So ಏನಿದೆ ಅದನ್ನು ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸೊ ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. Let's start the video.
ಇದು ನಾನು ತಂದಿದ್ದ ಕೇಕು, ರೆಡ್ ವೆಲ್ವೆಟ್ ಕೇಕ್ ತಂದಿದ್ದೆ. ಅದು ಹಾರ್ಟ್ ಶೇಪ್ ಬೇಕು ಅಂತ ಹೇಳಿನೇ ತಂದಿದ್ದೆ. ನಾನು ಇದರಲ್ಲಿ ಹ್ಯಾಪಿ ಆ್ಯನಿವರ್ಸರಿ ಅನುಶ್ರೀ ಅಂತ ಬರೆಯೋಕೆ ಹೇಳಿದ್ದೆ, ಬಟ್ ಅವರು ಜಾಗ ಸಾಕಾಗಲ್ಲ ಅಂತ ಹೇಳಿ my love ಅಂತ ಹೇಳಿ ಬರೆದ್ರು.
Happy anniversary.
ನಾನಿಲ್ಲಿ ಒನ್ ಮೊಬೈಲಲ್ಲಿ ವಿಡಿಯೋ ಆಗೋದಕ್ಕೆ ಅಂತ ಹೇಳಿ ಹಾಗೇನೆ ಫಿಕ್ಸ್ ಮಾಡಿ ಇಟ್ಟಿದ್ದೆ. ಇನ್ನೊಂದು ಮೊಬೈಲಲ್ಲಿ ನಿಯರ್ ಬೈಯಿಂದ ವಿಡಿಯೋಸ್ ಮತ್ತು ಫೋಟೋಸ್ಗಳನ್ನ ಕ್ಲಿಕ್ ಮಾಡ್ಕೊತಾ ಇದ್ದೆ. ನನಗೆ ಈ ಥರ ಎಲ್ಲ ಸೆಲೆಬ್ರೇಟ್ ಮಾಡೋದಂದರೆ ತುಂಬಾ ಇಷ್ಟ. ನಾವು ಎಷ್ಟು ದಿನ ಇರ್ತೀವಲ್ವ, ಸೊ ಇರೋಷ್ಟು ದಿನ ಆರಾಮಾಗಿ ನಮಗೆ ಹೆಂಗೆ ಬೇಕೋ ಹಂಗೆ ಎಂಜಾಯ್ ಮಾಡ್ಕೊಂಡಿರಬೇಕು. ನಂಗೆ ತುಂಬಾ ಇಷ್ಟ ಆಗತ್ತೆ. ಸೊ ನನ್ನ ಹಸ್ಬೆಂಡ್ ಅವಾಗಷ್ಟೇ ಆ್ಯಕ್ಚುಲಿ ಪಾಪ ನನ್ನ ಹಸ್ಬೆಂಡಿಗೆ ಇವತ್ತು ತುಂಬ ಬರ್ಡನ್ ಆಯಿತು. ಯಾಕಂದರೆ ಬೇಕ್ರಿಯಿಂದ ನಮ್ಮ ಮನೆಗೆ ತುಂಬಾ ಡಿಸ್ಟೆನ್ಸ್ ಆಗುತ್ತೆ. ಸೊ ಅಲ್ಲಿಂದ ಬಂದುಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಮತ್ತೆ ನನ್ನನ್ನು ಮನೆಗೆ ಡ್ರಾಪ್ ಮಾಡಿ ಆಮೇಲೆ ಮತ್ತೆ ವಾಪಸ್ ಬೇಕ್ರಿಗೆ ಹೋಗಿ ಅಲ್ಲಿಂದ ಇವಾಗ ಮತ್ತೆ ಬಂದಿರೋದು. ಸೊ ಮತ್ತೆ ಬಂದು ನಾವು ಆಮೇಲೆ ಊಟಕ್ಕೆ ಎಲ್ಲ ಹೋಗೋದ್ರ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ.
ಇದು ನನ್ನ ಹಸ್ಬೆಂಡ್ಗೋಸ್ಕರ ನಾನು ಹೇಳ್ತಾ ಇರೋದು. Once again a very happy anniversary. I love you so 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 much. ನಾನು ನಿನ್ನನ್ನು ತುಂಬಾ ಪ್ರೀತಿಸ್ತೀನಿ. I love you lot.
ನಾವಿಲ್ಲಿ ಲೆಫ್ಟ್ ಹ್ಯಾಂಡಲ್ಲಿ ತಿಂತಾ ಇದ್ದೀವಿ ಅಂತ ಹೇಳಿ ಯಾರೂ ಇದು ಮಾಡಬೇಡಿ. ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿರೋದ್ರಿಂದ ಅದು ನಿಮಗೆ ಲೆಫ್ಟ್ ಹ್ಯಾಂಡ್ ಥರ ಕಾಣಿಸ್ತಾ ಇದೆ, ಬಟ್ ಅದು ರೈಟ್ ಹ್ಯಾಂಡೇ. ಎಲ್ಲದನ್ನೂ ನೀವು ಲೆಫ್ಟ್ ಹ್ಯಾಂಡಲ್ಲೇ ಮಾಡ್ತಾ ಇದ್ದೀರಾ, ಕೇಕ್ ಕಟ್ಟಿಂಗು ತಿನ್ನೋದು ಎಲ್ಲದೂ ಮಾಡ್ತಿದ್ದೀರಾ ಅಂತ ದಯವಿಟ್ಟು ಕಮೆಂಟ್ ಹಾಕಬೇಡಿ. ಸೊ ಈ ಥರನೂ ಕಮೆಂಟ್ ಹಾಕ್ತೀರಾ, ಸೊ ಅದಕ್ಕೋಸ್ಕರ ನನಗೆ ಬೇರೆ ವಿಡಿಯೋಸ್ಗೆ ಕಮೆಂಟ್ ಬಂದಿದೆ. ಸೊ ಅದಕ್ಕೋಸ್ಕರ ನಾನು ಪ್ರಿಯರಾಗಿಯೇ ಹೇಳಿದ್ದೀನಿ. ನಾನಿಲ್ಲಿ ಇವಾಗ ಗಿಫ್ಟ್ಗಳನ್ನ ಕೊಡ್ತಾ ಇದ್ದೀನಿ. ಸೊ ನಾನೇನು ಅಂದ್ಕೊಂಡಿದ್ದೆ ಆ ಗಿಫ್ಟ್ ಕೊಡೋದಕ್ಕಾಗಿಲ್ಲ, ನನ್ನ ಬಡ್ಜೆಟ್ಗಿಂತ ತುಂಬ ಜಾಸ್ತಿ ಆಗೋಗ್ಬಿಡ್ತು. ಸೊ ಅದಕ್ಕೋಸ್ಕರ ನಾನು ನೆಕ್ಸ್ಟ್ ಮತ್ತೆ ಅಮೌಂಟ್ ಅರೇಂಜ್ ಮಾಡಿಕೊಂಡು ಅದನ್ನು ತಗೊಳ್ಳೋಣ ಅಂತ ಹೇಳಿಬಿಟ್ಟು ಇವಾಗ ಜಸ್ಟ್ ಸಿಂಪಲಾಗಿ ನಾನು ಮಗ್ ಪ್ರಿಂಟ್ ಮಾಡಿಸಿದ್ದೆ. ಸೊ ಅದನ್ನು ಕೊಟ್ಟಿದ್ದೀನಿ. ಆ ಮಗ್ಗಲ್ಲಿ ಯಾವ್ಯಾವ ಥರ ಫೋಟೋಸ್ಗಳನ್ನ ಹಾಕ್ಸಿದ್ದೆ ಅಂತ ಹೇಳಿ ಇಲ್ಲಿ ಹಾಕಿರ್ತೀನಿ, ಸೈಡಲ್ಲಿ ನೋಡ್ಕೊಳ್ಳಿ. ನಾನು ಅದ್ರ ಮೇಲೆ ಒಂದು ಕೊಟೇಶನ್ ಸಹ ಹಾಕ್ಸಿದ್ದೆ, I love you with the breath, the smile and the tears of my life, I love you ಚಿನ್ನ ಅಂತ ಹೇಳಿ ಹಾಕ್ಸಿದ್ದೆ. ಸೊ ಅದು ಅಷ್ಟೇ ತುಂಬಾ ಚೆನ್ನಾಗಿ ಅನಿಸ್ತು. ನಾನೇ ಆ ಕೊಟೇಶನನ್ನು ಸರ್ಚ್ ಮಾಡಿ ಅವರಿಗೆ ಕಳಿಸಿದ್ದೆ, ಅವರು ಆ ಕೊಟೇಶನನ್ನು ಹಾಕಿದರು. ಆ್ಯಂಡ್ ನೆಕ್ಸ್ಟ್ ಸೆಕೆಂಡ್ ಒನ್ ನಾನು ಫ್ರೇಮ್ ಸಹ ಮಾಡಿಸಿದ್ದೆ. ತುಂಬ ದೊಡ್ಡಕ್ಕಿತ್ತು ಫ್ರೇಮು, ಸೊ ಆ ಫ್ರೇಮನ್ನು ಸಹ ಮಾಡಿಸಿದ್ದೆ. ನಮ್ದು ಇದುವರೆಗೂ ಯಾವುದೂ ಫೋಟೋ ಫ್ರೇಮ್ ಮಾಡಿಸಿರಲಿಲ್ಲ. ಸೊ ಇದೇ ಫಸ್ಟ್ ಫ್ರೇಮ್ ನಾವು ಮಾಡಿಸಿರೋದು. ನಂದು ಪ್ರೀ ವೆಡ್ಡಿಂಗ್ ಫೋಟೋಶೂಟ್ದು ಏನೇನು ಫೋಟೋಸ್ಗಳಿದ್ದು ಸೊ ಅದನ್ನೆಲ್ಲ ಒಟ್ಟು ಸೇರಿಸ್ಬಿಟ್ಟು ನಾನು ಫ್ರೇಮಲ್ಲಿ ಹಾಕ್ಸಿದ್ದೆ. ಕೆಲವೊಂದೊಂದು ಚೂಸ್ ಮಾಡಿ ಫೋಟೋಸ್ಗಳನ್ನ ಸೆಲೆಕ್ಟ್ ಮಾಡಿ ಅವರಿಗೆ ಕಳಿಸಿದ್ದೆ, ಇಂತಿಂಥ ಫೋಟೋಸ್ಗಳನ್ನ ಹಾಕಿ ಅಂತ. ಸೊ ಅಲ್ಲೂ ಸಹ ಕೊಟೇಶನನ್ನು ಹಾಕ್ಸಿದ್ದೆ ನಾನು.
ನಾನು ಆ ಫೋಟೋ ಫ್ರೇಮ್ ಹೇಗಿದೆ ಅಂತ ಹೇಳಿ ಇಲ್ಲಿ ಹಾಕಿದ್ದೀನಿ, ಸೊ ಅದನ್ನು ಸಹ ನೋಡ್ಕೊಳ್ಳಿ. ಸೊ ಫೋಟೋ ಫ್ರೇಮ್ ತುಂಬಾ ಚೆನ್ನಾಗಿತ್ತು ಆ್ಯಂಡ್ ನಮ್ಮಿಬ್ಬರಿಗೂ ಸಹ ತುಂಬಾ ಖುಷಿ ಆಯಿತು. ಏನು ಅಂತ ಹೇಳಿದರೆ ನನಗೆ ಈ ಥರ ಮಗ್ ಪ್ರಿಂಟ್ ಮತ್ತು ಈ ಥರ ಫೋಟೋ ಫ್ರೇಮ್, ಸೊ ಈ ಥರದ್ದೆಲ್ಲ ಇಷ್ಟ. ನಂಗೆ ಮೊದಲಿಂದನೂ ಫೋಟೋಸ್ ಅಂದ್ರೇ ತುಂಬ ಇಷ್ಟ, ಅಂಥದ್ರಲ್ಲಿ ಇವೆಲ್ಲ ತುಂಬ ಇಷ್ಟ. ಇದು ನನ್ನ ಹಸ್ಬೆಂಡ್ ನನಗೆ ಗಿಫ್ಟ್ ಕೊಡ್ತಾ ಇರೋದು. ನನ್ನ ಹಸ್ಬೆಂಡ್ಗೆ ಸರ್ಪ್ರೈಸ್ ಎಲ್ಲ ಏನೂ ಕೊಡೋಕ್ಕೆ ಬರಲ್ಲ, ಬಟ್ ನನಗೆ ಗೊತ್ತಿತ್ತು ಏನು ಅಂತ ಹೇಳಿ. ನಾನೇ ಚೂಸ್ ಮಾಡಿರೋದಲ್ವ, ಸೊ ನನಗೆ ಗೊತ್ತಿತ್ತು. ಏನಂತ ಹೇಳ್ತಾ ಇದ್ದಿದ್ದಂತ ಹೇಳಿದ್ರೆ, ಅಲ್ಲಿ ನೀನು ಇಷ್ಟು ದೊಡ್ಡ ದೊಡ್ಡದು ಕೊಟ್ಟಿದೀಯ, ನನ್ನ ಮಾತ್ರ ಇಷ್ಟು ಚಿಕ್ಕ ಚಿಕ್ಕಕ್ಕಿದೆ ಗಿಫ್ಟು ಅಂತ ಹೇಳಿ ಹೇಳ್ತಾ ಇದ್ದಿದ್ದು. ಬಟ್ ಎಷ್ಟು ದೊಡ್ಡಕ್ಕಿದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಪ್ರೀತಿ ಇದೆ ಅನ್ನೋದು ಇಂಪಾರ್ಟೆಂಟು. ಅದಕ್ಕಿಂತ ಇದು ನಾನು ಕೊಟ್ಟಿರೋದ್ರು ಹತ್ತು ಪಾಲಷ್ಟು ಕಾಸ್ಟ್ಲಿಯೆಸ್ಟ್ ಗಿಫ್ಟ್ ಇದು. ಸೊ ಅದಕ್ಕೋಸ್ಕರ ನಾನು ಅದನ್ನ ಹೇಳ್ತಾ ಇದ್ದೆ. ನಂದು ನಾನು ಕೊಟ್ಟಿರೋ ಗಿಫ್ಟ್ ಬರೀ ದೊಡ್ಡ ದೊಡ್ಡಕ್ಕಿದೆ ಅಷ್ಟೇ, ಬಟ್ ನೀನು ಕೊಟ್ಟಿರೋದು ತುಂಬಾ ಕಾಸ್ಟ್ಲಿ ಅಲ್ವಾ ಅಂತ ಹೇಳಿ ನಾನು ಹೇಳ್ತಾ ಇದ್ದೆ. ಇದು ಇನ್ನೊಂದು ಗಿಫ್ಟ್ ಏನಿದೆ, ಸೊ ಅದು ನಮ್ಮಮ್ಮ ಕೊಡಿಸಿರೋದು. ಸೊ ನಮ್ಮಮ್ಮ ನನಗೆ ಅಂತ ಹೇಳಿ ಒಂದು ಇಯರಿಂಗನ್ನು ಕೊಡಿಸಿದ್ರು. ಸೊ ಅದು ಆ್ಯನಿವರ್ಸರಿ ಗಿಫ್ಟ್ ಅಂತ ಹೇಳಿ ಅದನ್ನು ಸಹ ನಾನಿಲ್ಲಿ ಓಪನ್ ಮಾಡ್ತಾ ಇದ್ದೀನಿ. ಸೊ ಈ ಟೈಮ್ನಲ್ಲೇ ಓಪನ್ ಮಾಡ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ಗೆ ಸಹ ಗೊತ್ತಿರಲಿಲ್ಲ. ನನ್ನ ಹಸ್ಬೆಂಡ್ ಹೇಳ್ತಾ ಇದ್ದಿದ್ದು, ಸುಮ್ಮನೆ ಅವ್ರಿಗಿಂತಕ್ಕೆ ಖರ್ಚು ಮಾಡಿಸ್ತೀಯಾ, ಕಷ್ಟ ಕೊಡ್ತೀಯಾ ಅಂತ ಹೇಳಿ. ಬಟ್ ಅವ್ರಿಗಿಷ್ಟ ಏನೋ ಕೊಡಬೇಕು ಅಂತ ಹೇಳಿ. ಹಾಗೆ ನನ್ನ ಹಸ್ಬೆಂಡಿಗೆ ಏನಾದರೂ ಇಷ್ಟ ಬಂದಿದ್ದು ತೊಗೊಳ್ಳಿ ಅಂತ ಹೇಳಿ ನನಗೆ ಕ್ಯಾಶ್ ಕೊಟ್ಟಿದ್ದರು ಅಮ್ಮ. ಬಟ್ ಅನ್ಫಾರ್ಚುನೇಟ್ಲಿ ನನ್ನ ಬಡ್ಜೆಟ್ಗಿಂತ ನಾನು ನೋಡಿರೋ ಗಿಫ್ಟ್ ತುಂಬಾ ಜಾಸ್ತಿ ಆಗಿರೋದ್ರಿಂದ ನಾನು ತೊಗೊಳಕ್ಕಾಗಿಲ್ಲ. ಆ ಕ್ಯಾಶ್ ಹಾಗೆ ಇಟ್ಕೊಂಡಿರ್ತೀನಿ. ನೆಕ್ಸ್ಟ್ ಅದಕ್ಕೊಂದು ಸ್ವಲ್ಪ ಅಮೌಂಟನ್ನು ಆ್ಯಡ್ ಮಾಡಿಬಿಟ್ಟು ನಾನು ನನ್ನ ಹಸ್ಬೆಂಡ್ಗೆ ಏನಾದರೂ ಕೊಡಿಸ್ತೀನಿ. ಸೊ ಏನನ್ನು ಇಷ್ಟಪಟ್ಟಿದ್ದಾನೋ ಅದನ್ನೇ ಕೊಡಿಸ್ತೀನಿ. ನನಗಂತೂ ನನ್ನ ಫಸ್ಟ್ ಆ್ಯನಿವರ್ಸರಿ ತುಂಬಾ ಚೆನ್ನಾಗಿ ಅನ್ನಿಸ್ತು, ತುಂಬಾ ಖುಷಿ ಆಯಿತು. ಬಟ್ ಒಂದೇ ಒಂದು ಬೇಜಾರಂತ ಹೇಳಿದರೆ ಅದೇ, ನಮ್ಮಮ್ಮ ಕೊಟ್ಟಿರೋ ಅಮೌಂಟು ಮತ್ತು ಪ್ಲಸ್ ನಾನು ಒಂದು ಸ್ವಲ್ಪ ಸೇರಿಸಿ ನಾನೇನು ತೊಗೊಳ್ಬೇಕು ಅಂದ್ಕೊಂಡಿದ್ದೆ ಅದನ್ನು ತೊಗೊಳಕ್ಕಾಗಿಲ್ಲ ಅನ್ನೋದು ಅದೊಂದೇ ಬೇಜಾರು ಬಿಟ್ಟರೆ ಮತ್ತಿನ್ನೇನೂ ಬೇಜಾರಿಲ್ಲ. ಬಟ್ ಫಾರ್ ಎ ಶ್ಯೂರ್ ನಾನು ಮುಂದೆ ಒಂದಿನ ನನ್ನ ಬಡ್ಜೆಟನ್ನು ಸ್ವಲ್ಪ ಇನ್ಕ್ರೀಸ್ ಮಾಡಿಕೊಂಡು ನನ್ನ ಹಸ್ಬೆಂಡ್ ಏನನ್ನು ಇಷ್ಟಪಟ್ಟಿರೋ ಅದನ್ನು ಕೊಡಿಸ್ತೀನಿ. ಅದಾದಮೇಲೆ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ, ಅದರದ್ದು ಫೋಟೋ ಸಹ ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ. ನಾವು ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಎಂಪೈರ್ಗೆ ಹೋದ್ವಿ. ಸೊ ಎಂಪೈರ್ಗೆ ಹೋಗಿ ಅಲ್ಲಿ ಊಟ ಮಾಡಿಕೊಂಡು ಬಿರಿಯಾನಿ ಮತ್ತು ಕಬಾಬ್ನ ತಿನ್ಕೊಂಡು ಬಂದ್ವಿ, ಮನೆಗೆ ಬಂದ್ವಿ. I hope ನಾನು ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. Thank you.